ಏನಿವತ್ತೊಂದು ನಮ್ಮ ದುಗ್ಗಸಂದ್ರ ಹೋಬಳಿಯ ದೊಡ್ಡಗುರ್ಕಿ ಗ್ರಾಮದಲ್ಲಿ ಶ್ರೀಯುತ ಕಾಟೇರಮ್ಮ ದೇವಸ್ಥಾನದ ನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಂಬಂಧಿಗಳಂತಹ ಶಾಂಬಣ್ಣವರು ಸತತವಾಗಿ ನಾಲ್ಕು ವರ್ಷದಿಂದ ಊಟದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಇವರು ತಾಲೂಕಲ್ಲಿ ದೇವಸ್ಥಾನ ಆಗ್ಲಿ, ಒಂದು ಸ್ಕೂಲ್ ಆಗ್ಲಿ, ಯುವಕರಿಗಾಗ್ಲಿ, ಒಂದು ಕ್ರೀಡಾಕೂಟ ಆಗ್ಲಿ, ಎಲ್ಲಾ ರೀತಿಯಲ್ಲಿ ಇವರು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ದೇವರು ಇವ್ರಿಗೆ ಯಾವ್ದಾದ್ರು ಒಂದು ಅಧಿಕಾರ ನೀಡ್ಲಿ. ನಮ್ಮ ಮಂಜಣ್ಣ ಸರ್ ಹೇಳ್ತಿದ್ರು, ಅವರು ಶಾಸಕರಾಗ್ಲಿ ಅಂತ. ಆ ಊರು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲಾ ಸಾರ್ವಜನಿಕರು ಅವರು ಒಂದು ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಆ ಕಾಟೇರಮ್ಮ ದೇವಿ ನಮ್ಮ ಶಾಮಣ್ಣ ಅವ್ರಿಗೆ ಅಷ್ಟು ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ನನ್ ಮಾತು ಮುಗಿಸ್ತಾ ಇದ್ದೀನಿ.
ಕಾಟೇರಮ್ಮ ಆಶೀರ್ವಾದ ಎಲ್ರಿಗೂ ಸದಾ ಇರಬೇಕು. ಈ ದೇವಸ್ಥಾನ ಯಾರಿಗೂ ಕಣ್ಣಿಗೆ ಕಾಣಿಸದಂತ ಕಾಟೇರಮ್ಮ ದೇವಸ್ಥಾನ ನಾಲ್ಕು ವರ್ಷದಿಂದ ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ ಅಂದ್ರೆ ಆ ತಾಯಿ ಶಕ್ತಿ. ಶಾಂಭಯ್ಯನವರು ಸರ್ ಈ ತರ ಊಟ ಮಾಡ ಊಟದ ವ್ಯವಸ್ಥೆ ಮಾಡ್ಬೇಕು, ಎಷ್ಟು ಜನಕ್ಕಪ್ಪ ಸರ್? ಒಂದ್ ನಾಲ್ಕ್ ಸಾವಿರ ಜನಕ್ಕೆ ಅಂದ್ರೆ ಏನು ಕೇಳಿದ್ರೆ ಆ ನಾಲ್ಕಲ್ಲ ಐದ್ ಸಾವಿರ ಜನಕ್ಕೆ ನಾವು ಊಟ ಬ- ಹಾಕ್ಕೊಡ್ತೀನಿ, ಪ್ರತಿ ವರ್ಷ ನಾನು ಮಾಡ್ಕೊಡ್ತೀನಿ ಅಂತ ಸದಾಕಾಲ ನಾಲ್ಕು ವರ್ಷದಿಂದ ಊಟದ ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಮುಂದಿನ ವ್ಯವಸ್ಥೆ ಮುಂದಿನ ರಾಜಕೀಯದಲ್ಲಿ ಅಣ್ಣನವ್ರಿಗೆ ಸೀಟ್ ಒಂದು ಅನುಕೂಲ ಆಗ್ಬೇಕು, ಸ- ಸ- ಕಾಟೇರಮ್ಮ ಕೃಪೆ ಅನುಕೂಲ ಇರಬೇಕು ಅಂತ ಸದಾ ಕೋರ್ಕೊಂತೀನಿ.